ಬೆನ್ನು ತಟ್ಟುವ ಹಾಗೆ ಇವತ್ತು ಪುಟ್ಟರಾಜ ಕವಿ ಗವಾಯಿಗಳವರು ತನ್ನ ತಲೆಯ ಮೇಲಿರ್ತಕ್ಕಂಥ ಪುಷ್ಪವನ್ನ ತೆಳಗಾಕಿದ್ದಾರೆ. ಯಾರ ನಿರೀಕ್ಷೆ ಪ್ರತೀಕ್ಷೆ ಕೂಡ ಇದ್ದಿದ್ದಿಲ್ಲ.
ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾರಾಜಾಯ ನಮಃ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್.
ಶಿಕ್ಷಣದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಸಂಗೀತ ಅನ್ನತಕ್ಕಂಥದ್ದನ್ನು ನಾನು ಹೇಳಲು ಇಷ್ಟಪಡುತ್ತಿದ್ದೇನೆ. ಯಾಕೆಂದರೆ ಶಿಕ್ಷಣವೆಂಬುದು ಸಿಂಹದ ಹಾಲಿನಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು ಎನ್ನುವಂತೆ ಆ ಶಿಕ್ಷಣದಲ್ಲಿ ರಾಜಸ್ಥಾನವನ್ನು ಪಡೆದಂಥದ್ದು ಈ ಸಂಗೀತ ಶಿಕ್ಷಣ ಎನ್ನುವಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಇಂಥ ಬ್ಯುಸಿ ಶೆಡ್ಯೂಲ್ ಎಜುಕೇಶನ್ ಎಜುಕೇಶನ್ ಅನ್ನುವಂಥ ಸಂದರ್ಭದಲ್ಲಿ ಸಂಗೀತಕ್ಕೆ ಕರ್ಕೊಂಬಂದು ನಮ್ಮ ಹತ್ರ ಕಳಿಸ್ತೀರಲ್ಲ, ಅದಕ್ಕೆ ನಿಮಗೆ ನಾನು ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಬಹಳಷ್ಟು ಫಾಸ್ಟ್ ಆಗಿದೆ. ಅಂಥದ್ರಲ್ಲಿ ಏನೇನೋ ಮೊಬೈಲ್ನಾಗ ಎಲ್ಲ ಸಿಗ್ತದೆ. ಆದರೆ ಗುರುಮುಖಿಯನ್ನು ಕಲಿಬೇಕು, ಗುರು ಶಿಷ್ಯ ಪರಂಪರೆಯನ್ನು ಬೆಳೆಸಬೇಕು ಅಂತ ನೀವೇನು ಕರ್ಕೊಂಬಂದು ನಿಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ದೀರಲ್ಲ, ಅದಕ್ಕಾಗಿ ತಮ್ಮೆಲ್ಲರಿಗೆ ನಾನು ಯಾವತ್ತಿಗೂ ಚಿರಋಣಿ ಅಂತ ಹೇಳ್ತಾ.
ಈ ಸಂಸ್ಥೆಗೆ ಶಂಕುಸ್ಥಾಪನೆಯನ್ನು ಮಾಡಿ ಇಲ್ಲಿ ಮುಖ್ಯ ಕೇಂದ್ರವಾಗಿರಿಸಿಕೊಂಡು ಅನೇಕ ಬಡಾವಣೆಗಳಲ್ಲಿ ಮತ್ತು ಇಲ್ಲಿನ ವಿದ್ಯಾರ್ಥಿಗಳಿಗೆ, ಎಲ್ಲ ಭಾಗದ ವಿದ್ಯಾರ್ಥಿಗಳಿಗೆ ಆ ಸಂಗೀತ ಕಲಿಸುವಂತಹ ಸೇವೆಯನ್ನು ರಾಘವೇಂದ್ರ ಆಶಾಪುರ ಅವರು ಮಾಡ್ತಾ ಇದ್ದಾರೆ. ಇಂದು ಉಭಯ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ದಾರಲ್ಲ, ನೀವು ಮಾಡುವಂತಹ ಕಾರ್ಯ ಬಹಳ ಸುಂದರವಾಗಿದೆ, ಪ್ರಸ್ತುತವಾಗಿದೆ. ಪ್ರಸ್ತುತ ಎಕಡೆಕಡೋ ಒಡೆದಾಡುವಂತಹ ಮುದ್ದು ಮಕ್ಕಳ ಮನಸ್ಸನ್ನು ಸುರೆಗೊಳ್ಳುವುದರ ಜೊತೆಗೆ ನೀನು ಮಾಡುವಂತಹ ಕಾರ್ಯ ಲೋಕ ಮೆಚ್ಚುವಂತಿದೆ ಅನ್ನುವಂತಹ ಮಾತಿನ ಒಂದು ಸಂಕಲ್ಪದಕ್ಕೆ ಬೆನ್ನು ತಟ್ಟುವ ಹಾಗೆ ಇವತ್ತು ಪುಟ್ಟರಾಜ ಕವಿ ಗವಾಯಿಗಳವರು ತನ್ನ ತಲೆಯ ಮೇಲಿರ್ತಕ್ಕಂಥ ಪುಷ್ಪವನ್ನು ತಳಗಾಕಿದ್ದಾರೆ. ಯಾರ ನಿರೀಕ್ಷೆ ಪ್ರತೀಕ್ಷೆ ಕೂಡ ಇದ್ದಿದ್ದಿಲ್ಲ, ಅದು ತನ್ನಿಂದ ತಾನೇ ಅದನ್ನು ಜೈಕಾರವನ್ನು ಮಾಡಿದಾಗ ಆ ತಲೆಯ ಮೇಲಿರ್ತಕ್ಕಂತಹ ಪುಷ್ಪ ತೆಳಗೆ ಬಿದ್ದದಂತ ಕೇಳಿದ್ನಪ್ಪ ಅಂದ್ರೆ, ನೀನು ಮಾಡುವಂತಹ ಕಾರ್ಯ 100ಕ್ಕೆ 100% ಬಹಳ ಅದ್ಭುತವಾಗಿದೆ, ಸಮಾಜ ಗೌರವಿಸುವಂತಹ ಕಾರ್ಯ ಮಾಡ್ತಾ ಇದೆ ಅನ್ನುವಂತಹ ಮಾತನ್ನ ಬೆನ್ನಿಗೆ ಬೆನ್ನು ತಟ್ಟಿ ಅವರಿಗೆ ಶುಭ ಹಾರೈಸುವಂತಹ ಕಾರ್ಯ ಇವತ್ತು ನಡೆದಿದೆ.
ಗ ಪದ ಸ ದ ಪ ಗ ಪದ ಪ ಗ ರಿ ಸ ಗ ಪದ ಪ ಗ ಪದ ಪ ಗ ಪದ ಪ ಗ ರಿ ಸ.